ಸ್ನೇಹಿತರೆ, ಇವತ್ತು ನಾವು ಏನು ಹೇಳ್ತಿದ್ದೀನಲ್ವ ಪಿತ್ತದ್ದು. ಸೊ ಈ ಪಿತ್ತಕ್ಕೆ ಆಯುರ್ವೇದದಲ್ಲಿ ಅತ್ಯುತ್ತಮ ಔಷಧಿ ಬಂದ್ಬಿಟ್ಟು ನಾಟಿ ಹಸು ತುಪ್ಪ. ತುಪ್ಪ ಅಗ್ರಗಣ್ಯ ಔಷಧಿ ಪಿತ್ತಕ್ಕೆ. ಸೊ ನಾವು ಯಥೇಚ್ಛವಾಗಿ ಎಲ್ಲಿವರೆಗೆ ನಮ್ಮ ದೇಶದಲ್ಲಿ ದೇಶಿ ಗೋವುಗಳಿದ್ವಲ್ವ ಅಲ್ಲಿವರೆಗೆ ದೇಶಿ ಹಸುವಿನ ತುಪ್ಪ ಊಟ ಮಾಡ್ತಿದ್ವಲ್ಲ, ಅಲ್ಲಿವರೆಗೆ ಎಲ್ಲರೂ ಶಾಂತವಾಗಿದ್ದರು, ಬುದ್ಧಿನೂ ಚುರುಕಾಗಿತ್ತು, ಹಾಗೆ ನಮ್ಮ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿತ್ತು. ತುಪ್ಪ ವಿಷಹಾರ ಅಂತ ಹೇಳ್ತಾರೆ. ಸೊ ತುಪ್ಪ ನೀವು ಹಾವು ಕಚ್ಚಿದಾಗ ಒಂದು ನಾಲ್ಕೈದು ಚಮಚ ಕುಡಿದ್ರೂ ಕೂಡ ಅಥವಾ ಅದ್ರ ಬೆಣ್ಣೆ ತಿಂದರೂ ಕೂಡ ನಮ್ಗೆ ಹಾವಿನ ವಿಷ ಬೇಗ ಏರೋದಿಲ್ಲ. ಅಷ್ಟು ಅದ್ಭುತವಾದಂತಹ ಒಂದು ಔಷಧಿ ಗುಣಗಳು ತುಪ್ಪಕ್ಕಿದೆ. ತುಪ್ಪಕ್ಕೆ ಆಯುರ್ವೇದದಲ್ಲಿ ಪಿತ್ತಕ್ಕೆ ಬೆಸ್ಟ್ ಮೆಡಿಸಿನ್ ತುಪ್ಪ. ಹಾಗೆ ತುಪ್ಪ ತ್ರಿದೋಷಹಾರ ಕೂಡ, ನಿಮಗೆ ವಾತ ಪಿತ್ತ ಕಫನ ಮೂರನ್ನೂ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹಾಗೆ ನಿಮಗೆ ತುಪ್ಪ ಆದಮೇಲೆ ನಮ್ಗೆ ಇವಾಗ ಸಿಗ್ತಾ ಇಲ್ಲ, ಸಾಕಷ್ಟು ದೇಶಿ ಗೋವುಗಳ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಹಸುವಿನ ತುಪ್ಪ ಸಿಗದೇ ಇರೋರು ಕೂಡ ನಾವು ಏನು ಮಾಡ್ಬೋದು ಅಂತಂದರೆ ಅಡುಗೆ ಮನೆಯಲ್ಲಿ ಸಿಕ್ಕಂಥ ಈ ಒಂದು ಅಜ್ವಾಯಿನ್, ಓಂಕಾಳು ಅಂತ ಏನು ಹೇಳ್ತೀವಲ್ಲ, ಓಂಕಾಳಿನ ಒಂದು ಕಷಾಯ ಆಗಿರ್ಬೋದು, ಅಥವಾ ಜೀರಿಗೆ ಕಷಾಯ ಆಗಿರ್ಬೋದು, ಅಥವಾ ಧನಿಯಾದ ಕಷಾಯ ಆಗಿರ್ಬೋದು, ಹಿಂಗು, ಈ ಥರದ್ದು ಅಡುಗೆ ಮನೆಯಲ್ಲಿ ಪಿತ್ತಕ್ಕೆ ಇವೆಲ್ಲ ತುಪ್ಪದ ನೆಕ್ಸ್ಟ್ ಬರ್ತಕ್ಕಂಥ ಔಷಧಿಗಳನ್ನು ನಾವು ನಿತ್ಯ ಆಹಾರದಲ್ಲಿ ಭಾಳ ಮುಖ್ಯವಾಗಿ ಅದು ಮಧ್ಯಾಹ್ನದ ಆಹಾರದಲ್ಲಿ ಇದನ್ನೆಲ್ಲ ಬಳಸಿದ್ರೆ ಏನಾಗ್ತದೆ, ನಮಗೆ ಪಿತ್ತ ಬ್ಯಾಲೆನ್ಸ್ ಆಗಿರ್ತದೆ. ಸ್ನೇಹಿತರೆ, ಇದನ್ನು ಆಹಾರದಲ್ಲೂ ಅಷ್ಟೇ ನಮಗೆ ಮಧ್ಯಾಹ್ನ ನಮಗೆ ಈ ಥರ ಪಿತ್ತನಾಶಕಗಳನ್ನು, ಬೆಳಗ್ಗೆ ಕಫನಾಶಕಗಳನ್ನು, ಸಂಜೆ ಊಟದಲ್ಲಿ ನಾವು ವಾಯುನಾಶಕಗಳನ್ನು ಬಳಸಿದಾಗ ಏನಾಗ್ತದೆ, ಆಹಾರ ಸಮತೋಲನ ಹೊಂದಿ ನಮಗೆ ಈ ತ್ರಿದೋಷಗಳು ಬ್ಯಾಲೆನ್ಸಲ್ಲಿರ್ತವೆ. ಹೀಗಾಗಿ ನಾವು ತುಪ್ಪ, ಜೀರಿಗೆ, ಓಂಕಾಳು, ಧನಿಯಾದ ಕಷಾಯಗಳನ್ನು ಮತ್ತು ಯಥೇಚ್ಛವಾಗಿ ದೇಶಿ ಹಸುವಿನ ಮಜ್ಜಿಗೆನೂ ಮಜ್ಜಿಗೆನೂ ಕೂಡ ನಮಗೆ ತ್ರಿದೋಷರಾಗಿರೋದ್ರಿಂದ ಮಜ್ಜಿಗೆನೂ ನಾವು ಯಥೇಚ್ಛವಾಗಿ ಬಳಸ್ಬೋದು. ಈ ಹಿರಿಯರ ಜೀವನ ಪದ್ಧತಿಯನ್ನು ರೂಢಿಸ್ಕೊಂಡು ನಾವು ಈ ಪಂಚವಿಷಗಳಂತ ನಾವು ಏನು ಪ್ರತಿ ಸಂಚಿಕೆಯಲ್ಲಿ ಉಲ್ಲೇಖ ಮಾಡ್ತೀವಲ್ವ, ಈ ದೇಶಿ ವಿದೇಶಿ ಹಸುವಿನ ಹಾಲಾಗಿರ್ಬೋದು, ಅಥವಾ ಸಕ್ಕರೆ ಆಗಿರ್ಬೋದು, ಮೈದಾ ಗೋಧಿ ಹಿಟ್ಟು, ಅಯೋಡೈಸ್ಡ್ ಉಪ್ಪು ಮತ್ತು ಈ ರಿಫೈನ್ಡ್ ಆಯಿಲ್ ಅಂತ ಏನಿದೆಯಲ್ಲ ಇವೆಲ್ಲನ ದೂರ ಇಟ್ಟು ನಾವು ಸ ದೇಶೀಯವಾಗಿ ನಾವೇನು ಹಳೆ ಕಾಲದಲ್ಲಿ ಬಳಸ್ತಾ ಇದ್ವಲ್ವ, ಶುದ್ಧವಾದಂಥ ಸೈಂಧವ ಲವಣ, ಸಕ್ಕರೆ ಬದಲಿಗೆ ಬೆಲ್ಲ, ಮತ್ತು ಶುದ್ಧ ಗಾಣದ ಎಣ್ಣೆ, ಹಸುವಿನ ತುಪ್ಪ, ಆಯಾ ಋತುಗಳಿಗೆ ತಕ್ಕಂಥ ಹಣ್ಣುಗಳು ಮತ್ತು ಆಯಾ ಪ್ರದೇಶ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಆಹಾರ ಧಾನ್ಯಗಳನ್ನು ಬಳಸ್ತಾ ಇದ್ವಲ್ವ, ಆ ರೀತಿ ಬಳಸ್ಕೊಂಡು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೇಕು. ಹಾಗೆಯೇ ನಿಮಗೆ ಕೆಲವು ಆರೋಗ್ಯ ಸಮಸ್ಯೆಗಳ ಬಗ್ಗೆ ವಿಚಾರಿಸೋದಾದರೆ ನೇರವಾಗಿ ನೀವು ಕರೆ ಮಾಡಿ ನಿಮ್ಮ ಸಂದೇಹಗಳನ್ನು ನೀವು ಪರಿಹರಿಸ್ಕೊಳ್ಬೋದು ಅಂತ ಹೇಳ್ತಾ, ತಡವಾಗಿ ಮಲಗುವಂಥ ಅಭ್ಯಾಸದಿಂದ ಏನಾಗ್ತದೆ, ರಾತ್ರಿ ಹನ್ನೊಂದು ಗಂಟೆಯಿಂದ ಸುಮಾರು ಒಂದು ಗಂಟೆವರೆಗೆ ಪಿತ್ತಕೋಶ ಕೆಲಸ ಮಾಡ್ತಕ್ಕಂಥ ಸಮಯದಲ್ಲಿ ನಾವು ಎಚ್ಚರವಾಗಿದ್ದಾಗ ಏನಾಗ್ತದೆ, ಶರೀರದಲ್ಲಿ ಪಿತ್ತ ಬ್ಯಾಲೆನ್ಸ್ ಆಗದೇನೆ, ಅಂದರೆ ಪಿತ್ತ ದೋಷ ಬ್ಯಾಲೆನ್ಸ್ ಆಗದೇನೆ ನಮ್ಗೆ ಏನಾಗ್ತದೆ, ಪಿತ್ತ ಉಲ್ಬಣ ಆಗ್ತದೆ. ಸೊ ಆಯುರ್ವೇದದಲ್ಲಿ ಪಿತ್ತಕ್ಕೆ ನಾವು ತುಪ್ಪ ಆಗಿರ್ಬೋದು, ಓಂಕಾಳು ಆಗಿರ್ಬೋದು, ಜೀರಿಗೆ ಆಗಿರ್ಬೋದು, ಧನಿಯಾ, ಹಿಂಗು, ಈ ಥರದ್ದೆಲ್ಲ ಪದಾರ್ಥಗಳನ್ನು ನಾವು ಬಳಸ್ಕೊಂಡು ಆರೋಗ್ಯವನ್ನು ಸುಧಾರಣೆ ಮಾಡ್ಕೋಬೋದು. ಇದನ್ನು ಹೇಗೆ ಮಾಡ್ಕೋಬೇಕು ಅಂತಂದರೆ, ನಾವು ಭಾಳ ಮುಖ್ಯವಾಗಿ ರಾತ್ರಿ ಬೇಗ ಮಲಗಬೇಕು, ಒಂದು ಒಂಬತ್ತುವರೆ ಹತ್ತು ಗಂಟೆ ಒಳಗಡೆ ಮಲಗಬೇಕು. ಒಂಬತ್ತುವರೆ ಹತ್ತು ಗಂಟೆ ಒಳಗಡೆ ಮಲಗಬೇಕು ಅಂದರೆ ನಮ್ಮದೊಂದು ಏಳು ಗಂಟೆ ಒಳಗಡೆ ಊಟ ಆಗಿರಬೇಕು. ಸೊ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಮಲಗಿ ನಾವು ಮೂರುವರೆ ನಾಲ್ಕು ಗಂಟೆ ಮೇಲೆ ಎದ್ದಾಗ ಏನಾಗ್ತದೆ, ಪಿತ್ತ ಬ್ಯಾಲೆನ್ಸ್ ಆಗಿ ನಮ್ಮದು ಬಾಡಿ ಡಿಟಾಕ್ಸಿಫೈ ಆಗುತ್ತೆ. ಇದು ಒಂದು ಭಾಗ. ಸೊ ನಾವು ನಿತ್ಯ ಮಧ್ಯಾಹ್ನದ ಊಟದಲ್ಲಿ ತುಪ್ಪ ಬಳಸುವಂಥದ್ದು. ಸೊ ಬೆಳಿಗ್ಗೆ ನಾವು ನಿತ್ಯ ಮಜ್ಜಿಗೆಗೆ ಸ್ವಲ್ಪ ಸೈಂಧವ ಲವಣ ಅಥವಾ ಕಪ್ಪುಪ್ಪು ಅಂತ ಏನು ಹೇಳ್ತೀವಲ್ವ, ಅದನ್ನು ಹಾಕೊಂಡು ಕುಡಿಯೋದ್ರಿಂದ ಏನಾಗ್ತದೆ, ನಮಗೆ ಪಿತ್ತ ಬ್ಯಾಲೆನ್ಸ್ ಆಗ್ತದೆ. ಸೊ ಭಾಳ ಮುಖ್ಯವಾಗಿ ನಾವು ಇವತ್ತು ಸಮಾಜದಲ್ಲಿ ಗಮನಿಸಿದ ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಸೊ ಶರೀರದಲ್ಲಿ ನಮಗೆ ಇಲ್ಲಿ ಹೊಟ್ಟೆಯಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನಮಗೇನಾಗಿರುತ್ತೆ, ಆಮ್ಲ ಉತ್ಪತ್ತಿಯಾಗಿರುತ್ತೆ. ನಾವು ಮಲಗಿದಾಗಲೂ ಕೂಡ ಆಮ್ಲ ಉತ್ಪತ್ತಿಯಾಗಿರುತ್ತೆ. ಸೊ ಆ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ಈಗ ಕೆಲವ್ರ ಕಡೆ ಕೆಲವು ಭಾಗದಲ್ಲಿ ಏನು ಮಾಡ್ತಾರೆ, ಬೆಡ್ ಕಾಫಿ ಬೆಡ್ ಟೀ ಅಂತ ಹೇಳ್ತಾರೆ. ಸೊ ಎದ್ದ ತಕ್ಷಣ ನಾವು ಉಷಾಪಾನ ಮಾಡಬೇಕು. ಉಷಾಪಾನ ಅಂದರೆ ಎಂಟು ಬೊಗ್ಸೆಯಷ್ಟು ನೀರನ್ನ ನಾವು ನಿಧಾನವಾಗಿ ಮುಕ್ಕಳಿಸಿ ಮುಕ್ಕಳಿಸಿ ಲಾ ಬಾಯಲ್ಲಿರ್ತಕ್ಕಂಥ ಲಾಲಾರಸವನ್ನು ಸೇರಿಸಿ ಒಳಗಡೆ ನುಂಗಬೇಕು. ನಾವೇನು ಮಾಡ್ತಾ ಇದ್ದೀವಿ, ಆ ಜಾಗಕ್ಕೆ ಸಕ್ಕರೆ, ಟೀ ಪುಡಿ, ಹಾಲು ಹಾಕಿರ್ತಕ್ಕಂಥ ಬೆಡ್ ಟೀ ಬೆಟ್ಟ ಬೆಡ್ ಕಾಫಿ ಅನ್ನೋ ಹೆಸರಲ್ಲಿ ನಾವು ಎಸಿಡಿಕ್ ಅಂಶನ ಹಾಕ್ತಾ ಇದ್ದೀವಿ. ಹೊಟ್ಟೆಯಲ್ಲಿ ಆಲ್ರೆಡಿ ನಮಗೇನಿದೆ, ಆಮ್ಲ ಇದೆ. ಇನ್ನೂ ಆಮ್ಲೀಯಯುಕ್ತವಾದಂತಹ ಪದಾರ್ಥಗಳನ್ನು ಹಾಕ್ಕೊಂಡು ನಾವೇನು ಮಾಡ್ತೀವಿ, ಹೊಟ್ಟೆಯನ್ನು ನಾವು ಕಸದ ತೊಟ್ಟಿ ಥರ ಮಾಡ್ಕೊತಾ ಇದ್ದೀವಿ. ಅರ್ಥ, ನಾವು ಜೀರ್ಣಕ್ರಿಯೆಯನ್ನು ಹಾಳು ಮಾಡ್ಕೊತಾ ಇದ್ದೀವಿ. ಮತ್ತು ಅಲ್ಲಿ ಎಸಿಡಿಕ್ ಅಂಶನ ಜಾಸ್ತಿ ಮಾಡ್ಕೊಂಡು ಏನು ಮಾಡ್ತಾ ಇದ್ದೀವಿ, ನಾವು ಶರೀರದಲ್ಲಿ ಅದು ಎಸಿಡಿಕ್ ಅಂಶ ಜಾಸ್ತಿ ಮಾಡಿಕೊಂಡು ನಾವು ರೋಗಗಳ ಉತ್ಪತ್ತಿಗೆ ಕಾರಣ ಆಗ್ತಾ ಇದ್ದೇವೆ. ಹೇಗೆ ಅಂತಂದರೆ, ನಿಮಗೆ ಎಸಿಡಿಕ್ ಅಂಶ ರಕ್ತದಲ್ಲಿ ಅದೇನಾದ್ರು ಪಾಸಾದರೆ, ಈ ಹೊಟ್ಟೆಯಲ್ಲಿರ್ತಕ್ಕಂಥ ಎಸಿಡಿಕ್ ಅಂಶ ರಕ್ತಕ್ಕೆ ಏನಾದ್ರು ಮೂವ್ ಆಯಿತು ಅಂತಂದರೆ ರಕ್ತದಲ್ಲಿ ಏನಾಗ್ತದೆ, ನಿಮಗೆ ಎಸಿಡಿಕ್ ಅಂಶ ಜಾಸ್ತಿ ಆದಾಗ ಈ ಲಕ್ಕೋ ಆಗುವಂಥ ಆಗುವಂಥ ಸಂಭವ ಜಾಸ್ತಿ ಇರುತ್ತೆ. ಮತ್ತು ಅಲ್ಲಿ ಗಂಟುಗಳಾಗಿ ಹಾರ್ಟ್ ಅಟ್ಯಾಕ್ ಆಗುವಂಥ ಸಂಭವ ಇರ್ತದೆ. ಹಾಗೆ ನಿಮಗೆ ಸಕ್ಕರೆ ಕಾಯಿಲೆ, ಸುಮಾರು ಈ ಥರದ್ದು ಮಾರಣಾಂತಿಕ ಕಾಯಿಲೆಗಳು ಶರೀರದಲ್ಲಿ ಇಲ್ಲ. ಎಸಿಡಿಕ್ ಅಂಶ ಜಾಸ್ತಿ ಆದರೆ ನಮಗೆ ಕ್ಯಾನ್ಸರ್ನಂಥ ಭೀಕರ ಕಾಯಿಲೆ ಬರುತ್ತೆ ಅಂಥೇಳಿ ನಮಗೆ ಸ ಜರ್ಮನ್ ಖ್ಯಾತ ವಿಜ್ಞಾನಿ ಒಟ್ಟೋ ಹೆನ್ರಿಚ್ ವಾರ್ನ್ಬಾರ್ಗ್ ಅಂತೇಳಿ ಒಬ್ಬರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ತಮ್ಮ ಒಂದು ಸೈಂಟಿಸ್ಟ್ ಇದನ್ನು ಮಂಡಿಸಿ, ಅದೇನು ಪ್ರಬಂಧ ಮಂಡಿಸಿ ಅವರು ನೋಬೆಲ್ ಪಾರಿತೋಷಕ ಪಡೆದಿದ್ದಾರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ ನೀವು, ಶರೀರದಲ್ಲಿ ನಮಗೆ ಎಸಿಡಿಕ್ ಅಂಶ ಜಾಸ್ತಿ ಆದರೆ ಏನಾಗ್ತದೆ ಅಂದರೆ ಕ್ಯಾನ್ಸರ್ನಂಥ ಭೀಕರ ಕಾಯಿಲೆಗೆ ಬರೋಕ್ಕೆ ಭಾಳ ಮುಖ್ಯವಾದಂಥ ಕಾರಣ ಅದು. ಸೊ ಹೀಗಾಗಿ ನಾವು ಬೆಳಗ್ಗೆ ಉಷಾಪಾನ ಮಾಡುವಂಥದ್ದು ಮತ್ತು ಕ್ಷಾರೀಯ ಪದಾರ್ಥಗಳನ್ನು ಹೊಟ್ಟೆಗೆ ಜಾಸ್ತಿ ತಿನ್ನುವಂಥದ್ದು, ಈ ಸೋರೆಕಾಯಿ ಆಗಿರ್ಬೋದು, ಬೂದುಗುಂಬಳಕಾಯಿ ಆಗಿರ್ಬೋದು, ಸೌತೆಕಾಯಿ, ಮೂಲಂಗಿ, ಮತ್ತು ಈ ಬ್ಲ್ಯಾಕ್ ಸಾಲ್ಟು, ಮತ್ತು ಸೈಂಧವ ಲವಣ, ಶುದ್ಧವಾದಂಥ ಗಾಣದೆಣ್ಣೆ. ಸೊ ಈ ಥರದ್ದು ನಾವೇನು ಪಂಚವಿಷಗಳಿದಾವಲ್ಲ ಅವೆಲ್ಲ ಕ್ಷಾರೀಯ ಪದಾರ್ಥಗಳೇನೆ. ಅಂದರೆ ವಿಷಗಳು ನಿಮಗೆ ಆಮ್ಲೀಯ, ಅದರ ಆಲ್ಟರ್ನೇಟ್ ನಾವೇನು ಬಳಸೋಕೆ ಹೇಳ್ತೀವಲ್ವ ಅವೆಲ್ಲ ಕ್ಷಾರೀಯ ಪದಾರ್ಥ ಆಗಿರೋದ್ರಿಂದ ನಮ್ಮ ಶರೀರದಲ್ಲಿ ನಾವೇನು ಮಾಡಬೇಕು ಅಂದರೆ ಕ್ಷಾರೀಯ ಪದಾರ್ಥವನ್ನು ಹೆಚ್ಚಿಗೆ ತಿನ್ನಬೇಕು. ಯಾಕಂದರೆ ಹೊಟ್ಟೆಯಲ್ಲಿ ನಮಗೆ ಇಪ್ಪತ್ನಾಲ್ಕು ಗಂಟೆನೂ ಆಮ್ಲ ಉತ್ಪತ್ತಿ ಆಗ್ತಾ ಇರುತ್ತೆ. ಸೊ ಶರೀರದಲ್ಲಿ ಎಸಿಡ್ ಏನಾದ್ರು ಜಾಸ್ತಿ ಆದರೆ ಕ್ಯಾನ್ಸರ್ನಿಂದ ಹಿಡಿದು ಸಣ್ಣ ಪುಟ್ಟ ಕಾಯಿಲೆ ಒಳಗೆ ಕಾಯಿಲೆಗಳವರೆಗೆ ನಮಗೆ ಸಾಕಷ್ಟು ಕಾಯಿಲೆಗಳು ಬರ್ತವೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಅಡುಗೆ ಮನೆಯಲ್ಲಿರ್ತಕ್ಕಂಥ ಪಂಚವಿಷಗಳಿಂದ ದೂರ ಇದ್ದು ನಾವು ನಿತ್ಯ ಬೆಳಿಗ್ಗೆ ಬೇಗ ಎದ್ದು ಸ್ವಲ್ಪ ಪ್ರಾಣಾಯಾಮ, ಯೋಗ, ಧ್ಯಾನ ಮತ್ತು ಈ ಜೀರಿಗೆ ನೀರು ಕುಡಿಯುವಂಥದ್ದು, ಓಂಕಾಳಿನ ಕಷಾಯ ಕುಡಿಯುವಂಥದ್ದು. ಮತ್ತು ನಾವು ಏನು ಮಾಡ್ಬೋದು ಅಂದರೆ ಪಿತ್ತಶಮನ ಚೂರ್ಣ ಅಂತ ಒಂದು ಮಾಡ್ಕೋಬೋದು ನಾವು. ಜೀರಿಗೆ, ಓಂಕಾಳು ಮತ್ತು ಧನಿಯಾ ಇದೆ ಅಲ್ವಾ, ಈ ಮೂರನ್ನು ಕೂಡ ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡು ಅಂದಾಜು ನಿಮಗೆ ಒಂದು ಐವತ್ತೈವತ್ತು ಗ್ರಾಮ್ ನಾನು ಓಂಕಾಳು ಐವತ್ತು ಗ್ರಾಮು, ಜೀರಿಗೆ ಐವತ್ತು ಗ್ರಾಮು ಮತ್ತು ಧನಿಯಾ ಐವತ್ತು ಗ್ರಾಮ್ ತೊಗೊಳ್ತೀನಿ ಅನ್ನೋದಾದರೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು, ಅಂದರೆ ಬ್ಲ್ಯಾಕ್ ಸಾಲ್ಟು ಅಥವಾ ಸೈಂಧವ ಲವಣನ, ಈ ನಾಲ್ಕರ ಮಿಶ್ರಣವನ್ನು ನಾವು ನಿತ್ಯ ಏನು ಮಾಡ್ಬೋದು, ಮಜ್ಜಿಗೆಗೆ ಊಟ ಆದಮೇಲೆ ಮಜ್ಜಿಗೆ ಕುಡಿಯೋ ಅಭ್ಯಾಸ ಇರುತ್ತಲ್ವ, ಆ ಮಜ್ಜಿಗೆಗೆ ಹಾಕೊಂಡು ಕುಡಿದ್ರೆ ಏನಾಗ್ತದೆ, ನಮ್ಮದು ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗ್ತದೆ, ಜೊತೆಗೆ ಅಗ್ನಿನೂ ಕೂಡ ತುಂಬ ಚೆನ್ನಾಗಿರುತ್ತೆ ಶರೀರದಲ್ಲಿ. ಹಾಗೆ ನಮಗೆ ಈ ಪಿತ್ತ ಶಮನ ಆಗ್ತದೆ. ಇದು ಪಿತ್ತ ಶಮನ ಚೂರ್ಣ ಅಂತಲೇ ಹೆಸರು ಇದ್ರದ್ದು. ಹಾಗೆ ನಾವು ತುಪ್ಪವನ್ನು ಕೂಡ ನಾವು ಯಥೇಚ್ಛವಾಗಿ ಬಳಸೋದ್ರಿಂದನೂ ಕೂಡ ನಮಗೇನಾಗ್ತದೆ, ಪಿತ್ತ ಶಮನ ಆಗ್ತದೆ. ಹಾಗೆ ನಾವು ಪಿತ್ತಕ್ಕೆ ಇದನ್ನು ಮಜ್ಜಿಗೆಗೆ ಹಾಕೊಂಡು ಕುಡಿಯೋಕೆ ಹೇಳಿದವಲ್ವ, ಅದರಲ್ಲಿ ಉಪ್ಪನ್ನು ತೆಗೆದು ಈ ಮೂರು ಪದಾರ್ಥಗಳನ್ನು ನಿತ್ಯ ನಾವು ಬೆಳಗ್ಗೆ ಎದ್ದ ತಕ್ಷಣ ಡಿಕಾಕ್ಷನ್, ಏನು ಕಾಫಿ ಟೀ ಕುಡಿತಾ ಇದ್ವಲ್ಲ ನಾವು, ವಿಷಾನ ಕುಡಿತಾ ಇದ್ವಲ್ವ, ಆ ಜಾಗಕ್ಕೆ ಓಂಕಾಳು, ಧನಿಯಾ ಮತ್ತು ಜೀರಿಗೆಯ ಕಷಾಯವನ್ನು ಕುಡಿತಾ ಬಂದರೆ ಏನಾಗ್ತದೆ, ನಮಗೆ ಪಿತ್ತ ಶಾಂತ ಆಗ್ಬಿಟ್ಟು ನಮಗೆ ಶರೀರಕ್ಕೆ ಆರೋಗ್ಯ ಕೊಡೋದ್ರ ಜೊತೆಗೆ ಮನಸ್ಸಿಗೆ ಪ್ರಸನ್ನತೆ ಕೊಡ್ತದೆ, ಮತ್ತು ದೇಹಕ್ಕೆ ಕಾಂತಿ ಕೊಡ್ತದೆ, ಮತ್ತು ನಮಗೆ ಶೂರ್ತನ, ಧೀರ್ತನ, ಹಾಗೆ ನಿಮಗೆ ಬುದ್ಧಿಗೆ ಒಳ್ಳೆ ಶಕ್ತಿ ಕೊಡುವಂಥದ್ದು, ಮತ್ತು ಜೀರ್ಣಾಂಗ ವ್ಯವಸ್ಥೆ ಎಲ್ಲ ಚೆನ್ನಾಗಾಗಿ ನಾವೇನಾಗ್ಬೋದು ಅಂದರೆ ಆರೋಗ್ಯಯುತವಾಗಿರಿ ನಮ್ಮದು ನಿತ್ಯ ಕಾರ್ಯದಲ್ಲಿ ತೊಡಗ್ಬೋದು ಅಂತ ಹೇಳ್ತಾ, ಹಿಂದಿನ ಸಂಚಿಕೆಯಲ್ಲಿ ನಾವು ವಾತದೋಷದ ಬಗ್ಗೆ, ಇಂದಿನ ಸಂಚಿಕೆಯಲ್ಲಿ ನಾವು ಪಿತ್ತದೋಷದ ಒಂದು ಶಮನ ಮತ್ತು ಅದರ ಕಾರ್ಯ, ಅದನ್ನು ಯಾವ ರೀತಿ ನಾವು ಶಮನ ಮಾಡ್ಕೋಬೋದು ಅನ್ನೋ ಔಷಧೋಪಚಾರವನ್ನು ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ನಾವು ಕಫದೋಷದ ಲಕ್ಷಣಗಳೇನು, ಸಮಕಫ ಇದ್ರೆ ಹೇಗೆ, ವೃದ್ಧಿ ಆದರೆ ಅಥವಾ ಕ್ಷೀಣ ಆದರೆ ಯಾವ ರೀತಿ ನಮ್ಮ ಶರೀರದಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತದೆ ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಅಲ್ಲಿವರೆಗೆ ನೋಡ್ತಾ ಇರಿ Ayush TV. ಮುಂದಿನ ವಾರ ಕಫದೋಷದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.